ತಗೊಳ್ಳಿ ಸದಸ್ಯರು. ಹಾಂ ಸರ್.
ಕೊಡು ಬುಕ್ಕು. ಬಾಮ್ಮ, ಮುಂದೆ ನಿಂತ್ಕೊಂಬ. ಇಟ್ಕೋ, ಇಟ್ಕೋ, ಇಟ್ಕೋ.
ಹಾಂ, ತಗೊಳ್ಳಿ ಸರ್. ಹಾಂ.
ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಹುಟ್ಟಿದಹಬ್ಬ ಪ್ರಯುಕ್ತ ಇವತ್ತು ಅಂತರ್ಗಂಗೆ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳ ಜೊತೆ ಸರಳವಾಗಿ ಇವತ್ತೇನು ನಾವು ಹುಟ್ಟಿದಹಬ್ಬವನ್ನು ಆಚರಣೆ ಮಾಡೋಕೆ ಇಲ್ಲಿ ಸೇರಿದ್ದೀವಿ. ನಮ್ಮ ನಗರಸಭೆ ಸದಸ್ಯರುಗಳಾದಂಥ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು, ಸದಸ್ಯರಾದಂಥ ಅಪ್ಸರ್ ಅಣ್ಣವರು, ಅಂಬರೀಷ್ ಅಣ್ಣವರು ಹಾಗೂ ರಾಮಯ್ಯಣ್ಣವರು ಹಾಗೂ ಶಂಶೀರ್ ಸಾಹೇಬ್ ಇದ್ದಾರೆ, ಬಾಬು ಅಣ್ಣವರು ಇದ್ದಾರೆ, ಭಟ್ರಾಜ್ ಅಣ್ಣವರು ಇದ್ದಾರೆ ಹಾಗೂ ಶಫಿ ಸರು, ಎಲ್ವಾರ್ ರಾಜ್ಕುಮಾರ್ ಅಣ್ಣವರು, ನಮ್ಮ ಗಂಗಂಪಾಳ್ಯ ರಾಮಯ್ಯನವರು, ಚಿನ್ನಪ್ಪ ನಾರಾಯಣಸ್ವಾಮಿ, ದೇವರಾಜು, ವಾಸು ಎಲ್ಲ ನಮ್ಮ ಸ್ನೇಹಿತರ ಜೊತೆ ಇವತ್ತೇನು ಬೆಳಗ್ಗೆ ಮಕ್ಕಳಿಗೆ ಅವ್ರ ಜೊತೆ ಉಪಹಾರ ಕೊಡುವ ಮುಖಾಂತರ ಹಾಗೂ ಅವರಿಗೆ ನಮ್ಮ MLA ಅವರ ಕಡೆ ಎಲ್ಲ ಸ್ನೇಹಿತರ ಬಳಗದಿಂದ ಬುಕ್ಸು, ಚಾಕ್ಲೇಟು ಮತ್ತು ಕೇಕು ಕಟ್ ಮಾಡ್ತಾ ಸರಳವಾಗಿ ಇವತ್ತು ಹುಟ್ಟಿದಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಶಾಸಕರ ಹತ್ರ ಸುಮಾರು ಒಂದು ವಾರ ಹಿಂದೆ ನಾವು ಶಾಸಕರ ಗಮನಕ್ಕೆ ತಂದ್ವಿ, ಇದನ್ನು ಬರ್ತ್ಡೇನ ಈ ವರ್ಷ ತುಂಬ ವಿಜೃಂಭಣೆಯಾಗಿ ಮಾಡಬೇಕು, ನೀವು ಸರಿ ಕಾಲಾವಕಾಶ ಕೊಟ್ಟು ನೀವು ನಮ್ಮ ಜೊತೆ ಎಲ್ಲ ನಮ್ಮ ಅಭಿಮಾನಿಗಳಿಗೆ ನಿರಾಶೆ ಮಾಡಬಾರ್ದು ಅಂತೇಳಿ ನಾವು ಕೇಳ್ಕೊಂಡಿದ್ದು ನಿಜ. ಬಟ್ ಆದರೆ ಶಾಸಕರು ಕಳೆದ 2 ದಿವಸದ ಹಿಂದೆ ಅವ್ರು ಹೇಳಿದ ನಿಜ, ಹೇಳಿದ್ದೇನೆಂದರೆ, ಹಿಂದೆ ಈಗ RCB ಅಂತೇಳಿ ಏನು ಮ್ಯಾಚ್ ವಿನ್ ಆಯಿತು ಕರ್ನಾಟಕದಲ್ಲಿ, ಅದನ್ನು ಸೆಲೆಬ್ರೇಷನಲ್ಲಿ ಸುಮಾರು 11 ಜನ ಮತ್ತು ಮುಗ್ಧ ಅಮಾಯಕರು ಪ್ರಾಣ ಹೋದ ಕಾರಣಕ್ಕೋಸ್ಕರಾಗಿ, ಹಾಗೂ ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿದವರು ಮತ್ತು ಅದು ಚಿಂತಾಮಣಿ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವರು ಎಲ್ಲ 3 ಜನ ಪ್ರಾಣ ಹೋಯಿತು. ಅದೇ ರೀತಿ ಇನ್ನು ಹಾಸ್ಪಿಟಲ್ ಸ್ವಲ್ಪ ಜನ ಇದ್ದಾರೆ. ಅದ್ರ ಮುಖಾಂತರ ದುಃಖ ಇರೋ ಟೈಮಲ್ಲಿ ನಾವು ಸೆಲೆಬ್ರೇಷನ್ ಮಾಡಿ ಕುಣಿಯೋದು ಅವಶ್ಯಕತೆ ಇಲ್ಲ, ಅದನ್ನು ಮಾಡಬಾರ್ದು, ಅದು ನಂಗೆ ಮೊದಲಿಂದನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವರ ಫ್ಯಾಮಿಲಿ ಸಮೇತ ನಾವು ದೇವಸ್ಥಾನಕ್ಕೆ ಹೋಗ್ತೀರಿ, ದಯವಿಟ್ಟು ಅವ್ರದ್ದು ಏನೇ ವಿಷಯ ಹೇಳಿದ್ರು ಅವರು ನನಗೆ ಫೋನ್ ಮುಖಾಂತರ ಹೇಳಲಿ ಅಂತ ಹೇಳ್ಬಿಟ್ಟು ಅವರು ದೇವಸ್ಥಾನ ಕಡೆ ಹೋಗಿದ್ದಾರೆ. ಇದೆಲ್ಲ ಈಗಿನ ರಾಜಕಾರಣಕ್ಕೆ ತುಂಬ ನನ್ನ ಪ್ರಕಾರ ಒಳ್ಳೆಯದು ಅನಿಸುತ್ತದೆ. ವಿಜೃಂಭಣೆ ಮಾಡಿ, ಡ್ಯಾನ್ಸ್ ಮಾಡಿ, ಪಟಾಕಿ ಹಚ್ಚಿ, ಪೊಲ್ಯೂಷನ್ ಎಲ್ಲ.